ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ನಮ್ಮ ಮಹಾಮಾತೆ ಅಕ್ಕ ಮಹಾದೇವಿಯವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಇಂತಿದೆ: ಅರಿವು ಸಾಧ್ಯವಾಯಿತ್ತೆಂದು ಗುರು ಲಿಂಗ ಜಂಗಮವ ಬಿಡಬಹುದೇ? ಅರಿವು ಸಾಧ್ಯವಾಯಿತ್ತೆಂದು ಗುರು ಲಿಂಗ ಜಂಗಮವ ಬಿಡಬಹುದೇ? ಸಂದು ಸಂಶಯವಳಿದು ಅಖಂಡ ಜ್ಞಾನವಾಯಿತ್ತೆಂದು ಪರಧನ ಪರಸ್ತ್ರೀಯರುಗಳಿಗೆ ಅಳುಪಬಹುದೇ? ಸಂದು ಸಂಶಯವಳಿದು ಅಖಂಡ ಜ್ಞಾನವಾಯಿತ್ತೆಂದು ಪರಧನ ಪರಸ್ತ್ರೀಯರುಗಳಿಗೆ ಅಳುಪಬಹುದೇ? ಯತ್ರ ಜೀವಃ ತತ್ರ ಶಿವಃ ಎಂಬ ಅಭಿನ್ನ ಜ್ಞಾನವಾಯಿತ್ತೆಂದು ಶುನಕ ಶೂಕರ ಕುಕ್ಕಟ ಮಾರ್ಜಲಂಗಳ ಕೂಡೆ ಭುಂಜಿಸಬಹುದೇ? ಭಾವದಲ್ಲಿ ತನ್ನ ನಿಜದ ನೆಲೆಯ ನರಿತಿರಬಹುದು. ಸುಜ್ಞಾನ ಸಕ್ರಿಯ ಸುನೀತಿ ಮಾರ್ಗದಲ್ಲಿ ವರ್ತಿಸುವುದು. ಹೀಂಗಲ್ಲದೆ ಜ್ಞಾನವಾಯಿತ್ತೆಂದು ತನ್ನ ಮನಕ್ಕೆ ಬಂದ ಹಾಗೆ ಮೀರಿ ನುಡಿದು ನಡೆದೆನಾದಡೆ ಶ್ವಾನಗರ್ಭದಲ್ಲಿ ಹುಟ್ಟಿಸದೆ ಬಿಡುವನೇ ಚನ್ನಮಲ್ಲಿಕಾರ್ಜುನಯ್ಯನು. ಅರಿವು ಸಾಧ್ಯವಾಯಿತ್ತೆಂದು ಗುರು ಲಿಂಗ ಜಂಗಮವ ಬಿಡಬಹುದೇ? ಸಂದು ಸಂಶಯವಳಿದು ಅಖಂಡ ಜ್ಞಾನವಾಯಿತ್ತೆಂದು ಪರಧನ ಪರಸ್ತ್ರೀಯರುಗಳಿಗೆ ಅಳುಪಬಹುದೇ? ಯತ್ರ ಜೀವಃ ತತ್ರ ಶಿವಃ ಎಂಬ ಅಭಿನ್ನ ಜ್ಞಾನವಾಯಿತೆಂದು ಶುನಕ ಶೂಕರ ಕುಕ್ಕುಟ ಮಾರ್ಜಲಂಗಳ ಕೂಡೆ ಭುಂಜಿಸಬಹುದೇ? ಭಾವದಲ್ಲಿ ತನ್ನ ನಿಜದ ನೆಲೆಯ ನರಿತಿರಬಹುದು. ಭಾವದಲ್ಲಿ ತನ್ನ ನಿಜದ ನೆಲೆಯ ನರಿತಿಹುದು. ಸುಜ್ಞಾನ ಸತ್ರಿಯ ಸುನೀತಿ ಮಾರ್ಗದಲ್ಲಿ ವರ್ತಿಸುವುದು. ಹೀಂಗಲ್ಲದೆ ಜ್ಞಾನವಾಯಿತ್ತೆಂದು ತನ್ನ ಮನಕ್ಕೆ ಬಂದ ಹಾಂಗೆ ಮೀರಿ ನುಡಿದು ನಡೆದೆನಾದಡೆ ಶ್ವಾನ ಗರ್ಭದಲ್ಲಿ ಹುಟ್ಟಿಸದೆ ಬಿಡುವನೇ ಚನ್ನಮಲ್ಲಿಕಾರ್ಜುನಯ್ಯನು. ಇಲ್ಲಿ ಸಂಶಯ ಅಂದರೆ ಅನುಮಾನ, ಅಳುಪು ಅಂದರೆ ಆಶಿಸು, ಶುನಕ ಅಂದರೆ ನಾಯಿ, ಸೂಕರ ಅಂದರೆ ಹಂದಿ, ಕುಕ್ಕಟ ಅಂದರೆ ಹುಂಜ ಕೋಳಿ, ಮಾರ್ಜಲ ಅಂದರೆ ಬೆಕ್ಕು, ಭುಂಜಿಸು ಅಂದರೆ ಊಟ ಮಾಡು. ಅರಿವು ಸಾಧ್ಯವಾಗಿದೆ ಎಂದು ಅಹಂಕರಿಸಿ ನಾವು ನುಡಿಯಬಾರದು. ನನಗೆ ಅರಿವಾಬಿಟ್ಟಿದೆ, ನನಗೆ ಎಲ್ಲ ತಿಳಿದಿದೆ ಎಂದು ಅಹಂಕರಿಸಿ ನಾವು ನುಡಿಯಬಾರದು. ಅದು ತನ್ನ ಅರಿವಿಗೆ ಕೇಡು. ಎಲ್ಲ ಬಲ್ಲಿದೆನೆಂಬ ಮಾತ್ರಕ್ಕೆ ಸತ್ಕ್ರಿಯಾಚಾರದಿಂದ ದೂರವಿರಲಾದೀತೆ? ಗುರು ಲಿಂಗ ಜಂಗಮವನ್ನ ಬಿಡಲಾದೀತೆ? ಆಗದು. ಮನಸ್ಸಿನ ಹೊಯ್ದಾಟದಿಂದ ಎದುರಾಗುವ ಭಿನ್ನ ಭೇದ ವ್ಯತ್ಯಾಸ ಮತ್ತು ಸಂಶಯಗಳಿಂದ ಮುಕ್ತರಾದವರು, ತಮ್ಮಂತ ಅಖಂಡ ಜ್ಞಾನ ಸಂಪಾದನೆ ಮಾಡಿಕೊಂಡವರು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲವೇ ಇಲ್ಲ ಎಂದು ಬೀಗಿದ ಮಾತ್ರಕ್ಕೆ ಅದು ಅಖಂಡ ಜ್ಞಾನ ಎನಿಸಿಕೊಳ್ಳುವುದಿಲ್ಲ.
ಆ ಜ್ಞಾನದಂತೆ ನಡೆಯನ್ನ ರೂಢಿಸಿಕೊಳ್ಳಬೇಕಾಗುತ್ತದೆ. ಹಾಗೆ ಮಾಡದೆ ಪರಧನ ಪರಸ್ತ್ರೀಗೆ ಆಶಿಸಿದರೆ ಅದೆಂತೂ ಅಖಂಡ ಜ್ಞಾನವೆನಿಸೀತು? ಪರಧನ ಪರಸ್ತ್ರೀಯರಿಗೆ ಆಶಿಸದಿದ್ದರೆ ಮಾತ್ರ ಮನುಷ್ಯನು ಸಂಪಾದಿಸಿಕೊಂಡ ಜ್ಞಾನಕ್ಕೆ ಅರ್ಥವಿರುತ್ತದೆ. ಎಲ್ಲೆಲ್ಲಿ ಜೀವವಿದೆಯೋ ಅಲ್ಲೆಲ್ಲ ಶಿವನಿದ್ದಾನೆ ಎಂಬ ಅಭಿನ್ನ ಜ್ಞಾನವನ್ನ ಪಡೆದುಕೊಂಡವವೆಂದ ಮಾತ್ರಕ್ಕೆ ನಾಯಿ, ಹಂದಿ, ಕೋಳಿ, ಬೆಕ್ಕುಗಳ ಜೊತೆಗೂಡಿ ಅವುಗಳಂತೆ ಊಟ ಮಾಡಲು ತಿನ್ನಲು ಮನುಷ್ಯನಿಗೆ ಸಾಧ್ಯವಾದೀತೇನು? ಇಲ್ಲವಲ್ಲ. ಇಷ್ಟೆಲ್ಲ ತಿಳಿದುಕೊಳ್ಳುವ ಶಕ್ತಿ ಇದ್ದ ಮೇಲೆ ತನ್ನನ್ನು ತಾನು ತಿಳಿದುಕೊಂಡು ಏಕೆ ನಡೆಯುವುದಿಲ್ಲ ಈ ಲೋಕದ ಜನರು ಎಂಬುದು ಅಕ್ಕನ ಮುಂದಿರುವ ಪ್ರಶ್ನೆ. ಸುಜ್ಞಾನ, ಸತ್ಕ್ರಿಯೆ, ಸುನೀತಿ ಮಾರ್ಗದಲ್ಲಿ ನಾವು ವ್ಯವಹರಿಸಬೇಕು. ಹೀಗೆ ನಡೆದುಕೊಳ್ಳುವುದನ್ನ ಬಿಟ್ಟು ಜ್ಞಾನೋದಯವಾಗಿದೆ ಎಂದುಕೊಂಡು ಮನಸ್ಸಿಗೆ ಬಂದಂತೆ ಎಲ್ಲೆ ಮೀರಿ ವರ್ತಿಸಿದ್ದಾದರೆ, ನುಡಿದಿದ್ದಾದರೆ ಚನ್ನಮಲ್ಲಿಕಾರ್ಜುನ ನಾಯಿ ಗರ್ಭದಲ್ಲಿ ಹುಟ್ಟಿಸದೇ ಬಿಡನು. ಈ ಭಯದಿಂದಲಾದರೂ ನಡೆ ನುಡಿಯಲ್ಲಿ ಒಂದಾಗಿರಬೇಕೆಂಬುದು ಅಕ್ಕ ಮಹಾದೇವಿಯವರ ಅಭಿಪ್ರಾಯವಾಗಿದೆ. ನುಡಿ ನಡೆ ಒಂದೇ ಆದಾಗ ಪುನರ್ಜನ್ಮದ ಪ್ರಶ್ನೆಯೇ ಬರುವುದಿಲ್ಲವೆಂಬುದು ಶರಣರ ಸಿದ್ಧಾಂತ. ಅದಕ್ಕೆ ತಪ್ಪಿದ್ದಾದರೆ ಹೀನ ಪ್ರಾಣಿ ಜನ್ಮವೇ ಸಿದ್ಧ. ಅದನ್ನು ತಪ್ಪಿಸಿಕೊಳ್ಳಬೇಕೆಂದರೆ ನಮ್ಮ ನಡೆ ಮತ್ತು ನುಡಿ ಶುದ್ಧವಾಗಿರಬೇಕು. ಅರಿವು ಸಾಧ್ಯವಾಯಿತ್ತೆಂದು ಗುರು ಲಿಂಗ ಜಂಗಮವ ಬಿಡಬಹುದೇ? ಸಂದು ಸಂಶಯವಳಿದು ಅಖಂಡ ಜ್ಞಾನವಾಯಿತ್ತೆಂದು ಪರಧನ ಪರಸ್ತ್ರೀಯರುಗಳಿಗೆ ಅಳುಪಬಹುದೇ? ಯತ್ರ ಜೀವಃ ತತ್ರ ಶಿವಃ ಎಂಬ ಅಭಿನ್ನ ಜ್ಞಾನವಾಯಿತೆಂದು ಶುನಕ ಶೂಕರ ಕುಕ್ಕುಟ ಮಾರ್ಜಲಂಗಳ ಕೂಡೆ ಭುಂಜಿಸಬಹುದೇ? ಭಾವದಲ್ಲಿ ತನ್ನ ನಿಜದ ನೆಲೆಯ ನರಿತಿಹುದು, ಸುಜ್ಞಾನ ಸತ್ಕ್ರಿಯಾ ಸುನೀತಿ ಮಾರ್ಗದಲ್ಲಿ ವರ್ತಿಸುವುದು. ಹೀಂಗಲ್ಲದೆ ಜ್ಞಾನವಾಯಿತೆಂದು ತನ್ನ ಮನಕ್ಕೆ ಬಂದ ಹಾಂಗೆ ಮೀರಿ ನುಡಿದು ನಡೆದೆನಾದಡೆ ಶ್ವಾನ ಗರ್ಭದಲ್ಲಿ ಹುಟ್ಟಿಸದೆ ಬಿಡುವನೇ ಚನ್ನಮಲ್ಲಿಕಾರ್ಜುನಯ್ಯನು. ಶ್ವಾನ ಗರ್ಭದಲ್ಲಿ ಹುಟ್ಟಿಸದೆ ಬಿಡುವನೇ ನಮ್ಮ ಚನ್ನಮಲ್ಲಿಕಾರ್ಜುನಯ್ಯನು. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.